ವಿದ್ಯಾಶಾರದೆ education teaching world YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾವು NCTE ಹೊಸದಾಗಿ ಜಾರಿಯಲ್ಲಿ ತರಲು ಹೊಂಟಿರುವಂಥ ಒಂದು ಹೈಸ್ಕೂಲ್ ಶಿಕ್ಷಕರಾಗಲು ಸಹಿತ ಒಂದು TET ಎಕ್ಸಾಮನ್ನು ಬರೀಬೇಕು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡ್ತೀವಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಇದು ನಮ್ಮ ಕರ್ನಾಟಕದಲ್ಲೂ ಸಹಿತ ಜಾರಿ ಆಗುತ್ತೋ ಇಲ್ಲವೋ ಅನ್ನುವಂಥದ್ದನ್ನ ಸಂಪೂರ್ಣವಾದಂಥ ಮಾಹಿತಿನ ನೀಡ್ತಾ ಇದ್ದೀವಿ. ಇದು ನಮ್ಮದು Vidyasharade online batch course. TET, GPSTR, HSTR ಮತ್ತು PSTR ಪರೀಕ್ಷೆಗಳಿಗೆ ಹೊಸ ಬ್ಯಾಚ್ ಕೋರ್ಸನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ಲೈವ್ ತರಗತಿಗಳಿರುತ್ತೆ, ಉಚಿತ PDF ಇರುತ್ತೆ, ಫ್ರೀ ಮೆಂಟರ್ಶಿಪ್ ಇರುತ್ತೆ ಮತ್ತು ಲೈವ್ ಕ್ಲಾಸ್ ಮಿಸ್ ಆದವ್ರಿಗೆ ರೆಕಾರ್ಡಿಂಗ್ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಫೀಸ್ ಬಂದುಬಿಟ್ಟು 1500 ರೂಪಾಯಿ. ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವು ಜಾಯ್ನ್ ಆಗ್ತಿದ್ರೆ ಒಂದು 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಭಾರೀ ಬದಲಾವಣೆ ಅನ್ನುವಂಥದ್ದನ್ನು ಇತ್ತೀಚೆಗೆ ಒಂದು ಎಲ್ಲ ದಿನಪತ್ರಿಕೆಗಳಲ್ಲಿ ನೋಡಿರ್ಬೋದು. CTET ಈ ಒಂದು ಹೊಸ ನಿಯಮವನ್ನು ಜಾರಿಗೆ ತರಲಿಕ್ಕೆ ಹೊರಟಿದೆ. ಈ ಮುಂಚೆ ಕೇವಲ 2 TET ಪರೀಕ್ಷೆಗಳನ್ನ ಕಂಡಕ್ಟ್ ಮಾಡ್ತಿದ್ರು. 1ರಿಂದ 5ನೇ ತರಗತಿಗೆ ಪತ್ರಿಕೆ 1, 6ರಿಂದ 8ನೇ ತರಗತಿಗೆ ಪತ್ರಿಕೆ 2, 9ರಿಂದ 12ನೇ ತರಗತಿಗೆ ಈಗ ಹೊಸದಾಗಿ ಒಂದು TETಯನ್ನು ನಡೆಸಬೇಕು ಅನ್ನುವಂಥದ್ದನ್ನ ಒಂದು ಪ್ರಸ್ತಾವನೆಯನ್ನ ಇಟ್ಟಿರುವಂಥದ್ದು. 9ರಿಂದ 12ನೇ ತರಗತಿಗೆ ಹೈಸ್ಕೂಲ್ ಮತ್ತು PUC ಅಂತ ಏನು ನಮ್ಮ ಕರ್ನಾಟಕದಲ್ಲಿ ಕರಿತೀವಲ್ಲ ಆ ರೀತಿ. ಅದು ಸೆಂಟ್ರಲ್ಲಿ ಕೇವಲ ಅದಕ್ಕೆ ಹೈಸ್ಕೂಲ್ ಅಂತ ಕರೀತಾರೆ 9ರಿಂದ 12, ನಮ್ಮಲ್ಲಿ PUC ಅಂತ ಕರಿತೀವಿ. ಈಗ ಒಂದು CTETಗೆ ಈ ವರ್ಷವೇ ಇದನ್ನ ಜಾರಿಗೆ ತರಬೇಕು ಅನ್ನುವಂಥದ್ದು ಇದೆ. CTET ಜಾರಿಗೆ ಬಂದ ನಂತರ ನಮ್ಮ ಕರ್ನಾಟಕದಲ್ಲೂ ಸಹಿತ ಇದು ಹೈಸ್ಕೂಲ್ ಟೀಚರ್ಗೆ ಅನ್ವಯ ಆಗೇ ಆಗತ್ತೆ. ಯಾಕಂದ್ರೆ ಮುಂಚೆನೂ ಅದೇ ರೀತಿಯಾಗಿತ್ತು. ಈ ಹೈಯರ್ ಪ್ರೈಮರಿ ಮತ್ತು ಪ್ರೀ ಪ್ರೈಮರಿಗೆ ಮೊದಲು 2011ರಲ್ಲಿ CTET ಅವರು ನಡೆಸ್ತಾ ಇದ್ರು. 2014ರಿಂದ ನಮ್ಮ ಕರ್ನಾಟಕದಲ್ಲಿ ಸಹಿತ ಜಾರಿಗೆ ಬಂದಿತ್ತು. ಈಗ ನಮ್ಮ ಕರ್ನಾಟಕದಲ್ಲೂ ಸಹಿತ ಇದು ಕಡ್ಡಾಯವಾಗಿ ಹೈಸ್ಕೂಲ್ ಟೀಚರ್ಸ್ಗೆ ಒಂದು TET ಎಕ್ಸಾಮನ್ನು ಬರೀಲೇಬೇಕಾಗತ್ತೆ. ಇನ್ನೊಂದು ನಾಲ್ಕನೇ ಒಂದು TET ಮಾಡ್ತಿದ್ದಾರೆ, ಅದು ಬಾಲ್ವಾಟಿಕ ಅಂದ್ರೆ ಪ್ರೀ ಪ್ರೈಮರಿ ಅಂದ್ರೆ ಪ್ರಾಥಮಿಕ ಶಿಕ್ಷಣಕ್ಕೆ, ಅಂದ್ರೆ ಅಂಗನವಾಡಿ ಅಂತ ಏನು ನಾವು ಕರಿತೀವೋ ಅಲ್ಲೂ ಸಹಿತ ಒಂದು TET ಎಕ್ಸಾಮನ್ನು, ಒಟ್ಟು 4 TET ಎಕ್ಸಾಮ್ಗಳನ್ನ ನಡೆಸಬೇಕು ಅನ್ನುವಂಥದ್ದು ಈಗ ಪ್ರಸ್ತುತವಾಗಿ ಇರುವಂಥದ್ದು. ಮತ್ತು ಶಿಕ್ಷಕರಾಗುವಂಥವ್ರು 9ರಿಂದ 12ನೇ ತರಗತಿ ಶಿಕ್ಷಕರಾಗುವಂಥವರು ಸಹಿತ ಈ ಪರೀಕ್ಷೆಯನ್ನು ಉತ್ತೀರ್ಣ ಆಗಿರಲೇಬೇಕಾಗತ್ತೆ. ಇದಕ್ಕೆ ಒಂದು B.Ed, bachelor of education ಮತ್ತು ಸ್ನಾತಕೋತ್ತರ. ಬಹಳ ಜನ ಕೇಳ್ತಾ ಇದ್ರಿ, ನಾವು ಹೈಸ್ಕೂಲ್ ಟೀಚರ್ ಆಗ್ಬೇಕಾರ ಒಂದು MA ಅಥವಾ MSc ಅನ್ನ ಪಾಸ್ ಮಾಡಿರ್ಬೇಕು ಅಥವಾ ಇಲ್ಲೋ ಅಂತ ತಿಳ್ಕೊಂಡ ಅವ್ರು ಇಲ್ಲಿ ಕೊಟ್ಟಿದ್ದಾರೆ. ಸ್ನಾತಕೋತ್ತರ ಪದವಿ ಮತ್ತು B.Ed ಕಡ್ಡಾಯವಾಗಿರ್ತೈತಿ. ಆಮೇಲೆ ಇದನ್ನ 2025ರ ಅಧಿಸೂಚನೆಯಲ್ಲೇ, ಅಂದ್ರೆ ಇದೇ ವರ್ಷ ಇದನ್ನ ಬಿಡಬಹುದು ಅನ್ನುವಂಥದ್ದು ಸಹಿತ ಮಾಹಿತಿ ಇರುವಂಥದ್ದು. ಇದು 2025ರಲ್ಲಿ ಸಿಟಿಇಟಿ ಜಾರಿಗೆ ಬಂದ ನಂತರ ಮುಂದಿನ ಹಂತದಲ್ಲಿ ಕರ್ನಾಟಕದಲ್ಲಿ ಸಹಿತ ಜಾರಿಯಲ್ಲಿ ಬರುವಂಥದ್ದು. ಸಿಟಿಇಟಿ ಇದನ್ನ ಹೊಸದಾಗಿ ಒಂದು ಜಾರಿಯಲ್ಲಿ ತರಲಿಕ್ಕೆ ಹೊರಟಿರುವಂಥದ್ದು. ನೀವು ನೋಡ್ಬೋದಲ್ಲಿ, ಶೀಘ್ರದಲ್ಲೇ 9ರಿಂದ 12ನೇ ತರಗತಿಗಳಿಗೆ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಸಿಟಿಇಟಿಯನ್ನು ನಡೆಸಲು ಮಾರ್ಗಸೂಚಿಯನ್ನು ಹೊರಡಿಸಲಾಗುವುದು. ಈ ನಿಟ್ಟಿನಲ್ಲಿ ಎನ್ಸಿಟಿಇ ಮಾರ್ಗಸೂಚಿಗಳನ್ನ ಸಿದ್ಧಪಡಿಸುತ್ತಿದೆ. ಇದನ್ನ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಅಡಿಯಲ್ಲಿ ಸಿದ್ಧಪಡಿಸಲಾಗುತ್ತಿದೆ. ಅಂದ್ರೆ 2020ರಲ್ಲಿ ಏನು ಒಂದು ಎನ್ಇಪಿ ಬಂದಿತ್ತು, ಅದರ ಅನುಸಾರ ಇದನ್ನ ಸಿದ್ಧಪಡಿಸುವಂತ ಎನ್ಸಿಟಿ ಮತ್ತು ಸಿಬಿಎಸ್ಇ ಎರಡು ಸಹ ಒಂದು ಒಟ್ಟಿಗೆ ಕೆಲಸವನ್ನ ಮಾಡುತ್ತಿವೆ. ಇನ್ನು 2025ರ ಅಧಿಸೂಚನೆ ಯಾವಾಗ ಬಿಡುಗಡೆ ಆಕೈತಿ ಅಂದ್ರೆ ಸಿಟಿಇಟಿ ಇನ್ನೂ ಕಾಲ್ಫಾರ್ಮ್ ಆಗಿಲ್ಲ. ಸಿಟಿಇಟಿ ಕಾಲ್ಫಾರ್ಮ್ ಜೊತೆ ಇದು ಸಹಿತ 9ರಿಂದ 12ನೇ ತರಗತಿಯ ಟಿಇಟಿ ಸಹಿತ ನೋಟಿಫಿಕೇಶನ್ ಆಗಬಹುದು. ವರದಿಯ ಪ್ರಕಾರ ಮಂಡಳಿ ಕೆಲವು ಪರೀಕ್ಷೆಗಳಿಂದಾಗಿ ಪರೀಕ್ಷೆ ವಿಳಂಬವಾಗುತ್ತಿದೆ. ಶೀಘ್ರದಲ್ಲೇ ಅಧಿಸೂಚನೆಯನ್ನು ಹೊರಡಿಸಿದರೆ ಈ ವರ್ಷದಿಂದಲೇ ಸಿಟಿಇಟಿ ಪರೀಕ್ಷೆಯನ್ನು 3 ಹಂತಗಳಲ್ಲಿ ನಡೆಸಬಹುದು. ಅಂದ್ರೆ ಇದೇ ವರ್ಷ ಪತ್ರಿಕೆ 1, ಪತ್ರಿಕೆ 2 ಮತ್ತು ಪತ್ರಿಕೆ 3 ಈ ಮೂರನ್ನು ನಡೆಸಬಹುದು ಅನ್ನುವಂಥದ್ದು ಮಾಹಿತಿ ಇರುವಂಥದ್ದು. 4 ಹಂತಗಳ ಸಿಟಿಇಟಿ ಪರೀಕ್ಷೆಗೆ ತಯಾರಿ. ಅಂದ್ರೆ 1ರಿಂದ 5 ಪೇಪರ್ 1, 6ರಿಂದ 8 ಪೇಪರ್ 2 ತರಗತಿಗಳಿಗೆ ಈಗಾಗಲೇ ನಡೆಸ್ತಾ ಇದೆ 2011ರಿಂದ. ಇನ್ನು ಈ ಪರೀಕ್ಷೆಯನ್ನು 9ರಿಂದ 12ನೇ ತರಗತಿಗಳಿಗೆ ನಡೆಸುವುದಾಗಿ ಮಂಡಳಿ ಹೇಳಿದೆ. ಅಂದರೆ ಇನ್ನು ಪರೀಕ್ಷೆಯನ್ನ 4 ಹಂತಗಳಲ್ಲಿ ನಡೆಸಬಹುದು. ಹೊಸ ಮಾರ್ಗಸೂಚಿಗಳನ್ನು ಹೊರಡಿಸಿದ ನಂತರ ಇದನ್ನು ಈ ವರ್ಷವೋ ಅಥವಾ ಮುಂದಿನ ವರ್ಷವೋ ಅನ್ನುವಂಥದ್ದು ತಿಳಿದು ಬರುತ್ತೆ ಎನ್ನುವಂಥ ಮಾತನ್ನ ಹೇಳಿದ. ಈ ರೀತಿ ಒಟ್ಟು 4 ಪತ್ರಿಕೆಗಳನ್ನ ಸಿಟಿಇಟಿ ಪರೀಕ್ಷೆಗಳನ್ನ ನಡೆಸಲಿಕ್ಕೆ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿರುವಂತದ್ದು. ಸಿಟಿಇಟಿ ನಡೆಸಿ ಅಲ್ಲಿ ಯಶಸ್ವಿ ಆದ ನಂತರ ಉಳಿದ ರಾಜ್ಯಗಳು ಸಹಿತ ಇದನ್ನ ಕಡ್ಡಾಯವಾಗಿ ಅನುಸರಿಸಲೇಬೇಕಾಗತ್ತೆ. ಯಾಕಂದ್ರೆ ನಮಗೂ ಸಹಿತ ಒಂದು ಕೇಂದ್ರದಿಂದ ಶಿಕ್ಷಣಕ್ಕೆ ಒಂದು ಅನುದಾನ ಬರ್ತಾ ಇರತ್ತೆ. ಅದಕ್ಕಾಗಿ ಕೇಂದ್ರ ಯಾವುದೇ ಒಂದು ನೀತಿಯನ್ನ ಜಾರಿಗೆ ತಂದರೂ ಸಹಿತ ಅದನ್ನ ನಮ್ಮಲ್ಲಿ ಅಳವಡಿಸಿಕೊಳ್ಳಲೇಬೇಕಾಗತ್ತೆ. ಮತ್ತು ಶಿಕ್ಷಕರಾಗುವಂತವರು ಒಂದು ಹೈಸ್ಕೂಲ್ ಟೀಚರ್ ಆಗ್ಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಒಂದು ಕಡ್ಡಾಯವಾಗಿ MA ಅನ್ನ ಮಾಡಿರಬೇಕು, B.Ed ಅನ್ನ ಮಾಡಿರಬೇಕು ಮತ್ತು ಈ TET ಪರೀಕ್ಷೆಯನ್ನ ಕಡ್ಡಾಯವಾಗಿ ಪಾಸ್ ಆಗಿರ್ಲೇಬೇಕು. ಇದು TET ಅಥವಾ CTET ಮಾದರಿಯಲ್ಲೇ ಇರುತ್ತೆ ಅಥವಾ ಪ್ಯಾಟರ್ನ್ ಚೇಂಜ್ ಆಗುತ್ತೆ ಅನ್ನುವಂಥದ್ದು ಒಂದು ಪ್ರಕಟಣೆ ಹೊರಡಿಸಿದ ನಂತರ ಗೊತ್ತಾಗತ್ತೆ. ಈಗ ಬಂದಿರುವಂತಹ ಒಂದು ಮಾಹಿತಿಯ ಒಂದು ಪ್ರಕಾರ ಒಟ್ಟು ನಾವು ಯಾವ ಒಂದು ವಿಷಯದಲ್ಲಿ MA ಅನ್ನ ಮಾಡಿರ್ತೀವಲ್ಲ, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಹಿಸ್ಟ್ರಿ, ಸೋಷಿಯಾಲಜಿ, ಯಾವುದೇ ವಿಷಯದಲ್ಲಿ ಅದರ ಕುರಿತು 60 ಅಂಕಗಳ ಪ್ರಶ್ನೆಗಳನ್ನ ಕೇಳುವಂತ ಸಾಧ್ಯತೆ ಇರುವಂಥದ್ದು. ಅಂದ್ರೆ ಈ ಮುಂಚೆ TET ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ಕನ್ನಡ, ಇಂಗ್ಲೀಷು, ಸೈಕಾಲಜಿ ಒಳಗೊಂಡಂತೆ ನಾವು ಯಾವ ವಿಷಯದಲ್ಲಿ MA ಅಥವಾ MSc ಅನ್ನ ಮಾಡಿರ್ತೀವಲ್ಲ ಅದರ ಕುರಿತು ಒಂದು 60 ಪ್ರಶ್ನೆಗಳನ್ನ ಕೇಳುವಂತ ಸಾಧ್ಯತೆ ಇರುತ್ತೆ. ಇದು ಒಂದು ಇವತ್ತಿನ ಒಂದು ವಿಷಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.